ನಮಸ್ತೆ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡಿದ್ದೇನೆ. ನಾನು ಸಹಿತ ಸೂಪರ್ ಆಗಿದ್ದೇನೆ. ಇಲ್ಲೇ ಕೆಲವೊಂದಿಷ್ಟು ಮಂದಿ ನಂಗೆ ಕಾಲ್ ಮಾಡಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಮನೆಯೊಳಗೆ part time job ಇದ್ದರೆ ಹೇಳ್ರಿ, ನಾವು ಮಾಡ್ತೇವೆ, ಬಟ್ ನಿಮ್ಮ ಥರ ಹೊರಗೆ ಅಡ್ಡಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ. ಯಾಕಂತಂದ್ರೆ ನಾನು ಸಹಿತ ಗ್ರಾಮ ಪಂಚಾಯತ್ ಸದಸ್ಯಲ ಇದ್ದೇನೆ. ಅದ್ರ ಜೊತೆಗೆ ಒಂದು ಬಿ ಜೆ ಪಿ ಮಹಿಳಾ ಮೋರ್ಚಾದಲ್ಲೂ ಸಹಿತ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಜೊತೆಗೆ ಶಾಲಾ ಶಿಕ್ಷಕಿನೂ ಹೌದು, ಬಟ್ ಶಾಲೆಗೆ ಹೋಗೋದಿಲ್ಲ, ಮನೇಲಿ ನಾನು ಕ್ಲಾಸಸನ್ನು ತಗೋತಾ ಇದ್ದೀನಿ. ಸೊ ಇಷ್ಟೆಲ್ಲ ವರ್ಕ್ಗಳ ಮಧ್ಯೆ ಯೂಟ್ಯೂಬನ್ನು ನಾನು ಸಹಿತ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ನೋಡಿರಿ, ಕೆಲವೊಂದಿಷ್ಟು ಮನೆಯಲ್ಲಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿಕೊಂಡು, ನಮ್ಮನೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ಒಂದು ಎರಡು ಮೂರು ತಾಸೊಳಗೆ ನಾವೇನು ಮಾಡ್ಬೋದು ಅಂತಂದ್ರೆ, ನಮ್ಮ ಒಂದು ಕೆಲಸಗಳ ಜೊತೆ ಜೊತೆಗೆ ನಾವೇನು ಮಾಡಬೇಕು, ಈ ಒಂದು ಸೈಡ್ ಬಿಸ್ನೆಸ್ಸನ್ನು ಮಾಡ್ಕೋಬೋದು. ಯಾವುವು ಅಂತ ಹೇಳಿದ್ರೆ, ಈಗ ಕ್ಯಾಂಡಲ್ ಬಿಸ್ನೆಸ್ ಅಂತ ಹೇಳ್ತೇವೆ, ಆಮೇಲೆ ಊದ್ಬತ್ತಿ ಬಿಸ್ನೆಸ್ ಆಗಿರ್ಬೋದು, ಆಮೇಲೆ ಸಣ್ಣ ಪುಟ್ಟ ಇಲ್ಲಿ ಕಸಿ ಅಣಿವೆ ಕಸಿಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಇವೆಲ್ಲವುಗಳಿಗೂ ಸಹಿತ ವ್ಯವಸ್ಥಿತವಾಗಿರ್ತಕ್ಕಂಥ ಟ್ರೈನಿಂಗ್ ಇರ್ತೈತಿ. ಸೊ ಆ ಟ್ರೈನಿಂಗ್ ಸೆಂಟರ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ನಾವು. ಆ ಟ್ರೈನಿಂಗ್ ಸೆಂಟರ್ನ ಕಾಂಟ್ಯಾಕ್ಟ್ ಮಾಡಿ ವ್ಯವಸ್ಥಿತವಾಗಿ ನಮ್ಮ ಮನೆಯೊಳಗೆ ಇರ್ತಕ್ಕಂಥ ಒಂದು ಜಾಗದಲ್ಲೇ ಈ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಮಾಡಿಕೊಂಡ್ರೆ ಏನಾಗ್ತೈತೆ ಅಂತ ಹೇಳಿದ್ರೆ, ನಮ್ಮ ದಿನನಿತ್ಯದ ಸಂಪಾದನೆಯನ್ನು ನಾವು ಸ್ಟಾರ್ಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ಮತ್ತು ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ, ನಿಮ್ಮ ಮನೆಯೊಳಗೆ ಮನೆಯಲ್ಲೇ ಕೂತ್ಕೊಂಡು ಮಾಡ್ತಕ್ಕಂಥದ್ದು ಈ ಮಹಿಳೆಯರಿಗೆ ಬಟ್ಟೆ ಉದ್ಯಮ ಅಂತ ಹೇಳ್ತೇವೆ. ನೋಡಿರಿ, ಒಂದು ಹತ್ತು ಸಾವಿರ ರೂಪಾಯಿದಲ್ಲಿ ನಾವು ಸಾಕಷ್ಟು ಬಟ್ಟೆಗಳನ್ನು ತೆಗೆದುಕೊಂಡು ಬರ್ಬೋದು. ಹೋಲ್ಸೇಲಾಗಿ ತೆಗೆದುಕೊಂಡು ಬಂದು ಮನೆಯಲ್ಲಿ ಏನು ಮಾಡಬೇಕು ನಾವು ಅದನ್ನು ಸೇಲ್ ಮಾಡ್ತಕ್ಕಂಥದ್ದು. ನಾವು ಬಟ್ಟೆ ವ್ಯಾಪಾರದಲ್ಲಿ ಸಿಕ್ಕಾಪಟ್ಟೆ ಲಾಭ ಇರ್ತಕ್ಕಂಥದ್ದು. ಅದನ್ನು ಯಾರು ಬಿಸ್ನೆಸ್ ಮಾಡಿರಿ ಆಲ್ರೆಡಿ ಅವ್ರಿಗೆ ಗೊತ್ತಾಗ್ತೈತಿ. ಇನ್ನು ಹೊಸ ಬಿಸ್ನೆಸ್ ಮಾಡೋರಿಗೆ ಏನಾಗ್ತೈತಿ ಅಂತ ಹೇಳಿದ್ರೆ, ಆ ಬಟ್ಟೆ ಅಂಗಡಿಯವ್ರು ಏನು ಮಾಡ್ತಾರೆ ನಿಮಗೆಲ್ಲ ತಿಳಿಸಿ ಹೇಳ್ತಕ್ಕಂಥದ್ದು. ನಮಗೆ ಸುಮಾರಾಗಿ ಹೋಲ್ಸೇಲ್ ಬಟ್ಟೆಗಳು ಸಿಗ್ತಕ್ಕಂಥದ್ದು ಹುಬ್ಳಿ ಮಾರ್ಕೆಟ್ ಅಂತ ಹೇಳ್ತೇವೆ. ಬೆಸ್ಟ್ ನಮಗೆ ಇದು ಬಿಸ್ನೆಸ್ ಮಾಡಲಿಕ್ಕೆ ಏನಾಗ್ತೈತೆ ಅಂತಂದ್ರೆ, ಸಾಕಷ್ಟು ಹೋಲ್ಸೇಲ್ಸ್ ಅಂಗಡಿಗಳು ಹುಬ್ಳಿಯಲ್ಲಿ ಇರ್ತಾವೆ. ನಿಮ್ಗೆ ಯಾರಾದರೂ ಹೆಲ್ಪ್ ಬೇಕಂತಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮ್ಗೆ ಡೀಟೇಲ್ಸನ್ನು ಹೇಳ್ತೇನೆ, ಯಾವ ಶಾಪಿಗೆ ಹೋಗಬೇಕು, ಎಲ್ಲಿ ನಾವು ಪರ್ಚೇಸ್ ಮಾಡಬೇಕು ಅಂತೇಳಿ. ಇನ್ನು ಮತ್ತೆ ಯಾವುದಪ್ಪ ಬಿಸ್ನೆಸ್ ನಾವು ಮನೆಯಲ್ಲೇ ಕೂತ್ಕೊಂಡು ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಕಿರಾಣಿ ಶಾಪ್ ಅಂತ ಹೇಳ್ತೇನೆ. ನೋಡಿರಿ, ಮಾರ್ನಿಂಗ್ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಮಧ್ಯಾಹ್ನ ತನಕ ನಾವೇನು ಮಾಡ್ಬೋದು, ಕಿರಾಣಿ ಶಾಪನ್ನು ಓಪನ್ ಮಾಡ್ಕೋಬೋದು. ಇದು ನೋಡೋದು ದಿನಸಿಗಳು ಅಂತ ಹೇಳಿದ್ರೆ ದಿನನಿತ್ಯ ಖರ್ಚಾಗ್ತಕ್ಕಂಥದ್ದು. ದಿನನಿತ್ಯ ಖರ್ಚಾಗಿ ರುಟೀನ್ ಹಾಕ್ಕೊಂತ ಹಾಕ್ಕೊಂತಾನೆ ಇರ್ತೈತಿ. ಯಾವುದೇ ಒಂದು ಲಾಸ್ ಆಗಲಿಕ್ಕೆ ಚಾನ್ಸಸ್ ಇರೋದಿಲ್ಲ ದಿನಸಿ ಅಂಗಡಿಗಳಲ್ಲಿ. ಯಾಕಂತಂದ್ರೆ ದಿನನಿತ್ಯ ಉಪಯೋಗಿಸ್ತಕ್ಕಂಥ ವಸ್ತುಗಳು ನಮ್ಮ ಆಹಾರಕ್ಕಾಗಿ ಬೇಕಾಗಿರ್ತಾವೆ, ಅವು ಕರಿ ಕರಗ್ತಾನೆ ಇರ್ತಾವೆ. ಮತ್ತು ನಾವೇನು ಮಾಡ್ಬೇಕು, ಅವನನ್ನು ರೀಸ್ಟಾಕ್ ಮಾಡ್ಕೊತಾನೆ ಬರಬೇಕಾಗ್ತೈತಿ. ಇದು ಸಹಿತ ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳ್ತೀನಿ. ಮತ್ತು ಮಧ್ಯಾಹ್ನ ರೆಸ್ಟ್ ಮಾಡ್ಕೊಂಡು ಮತ್ತೆ ಈವ್ನಿಂಗ್ ನೀವು ಒಂದು ನಾಲ್ಕೈದು ತಾಸು ಕೆಲಸವನ್ನು ಮಾಡ್ತಕ್ಕಂಥದ್ದು. ಇನ್ನು ಮತ್ತೊಂದು ಅಂತ ಹೇಳಿದ್ರೆ ಸ್ಟೇಷ್ನರಿ ಉದ್ಯಮ ಅಂತಕ್ಕಂಥದ್ದು. ನೋಡಿರಿ, ಬಳೆಗಳಾಗಿರ್ಬೋದು, ಆಮೇಲೆ ಇವು ಓಲೆ ಜುಮ್ಕೆ, ಇವೇನು ಸ್ಟೇಷ್ನರಿ ಅಂತ ಹೇಳ್ತೇವೆಲ್ಲ, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಇವೆಲ್ಲವನ್ನು ನೀವೇನು ಮಾಡ್ಬೋದು, ಸಣ್ಣ ಒಂದು ಪ್ರಮಾಣದಲ್ಲಿ ಸಹಿತ ಅದನ್ನು ಉದ್ಯಮವನ್ನು ಸ್ಟಾರ್ಟ್ ಮಾಡ್ಬೋದು. ಯಾಕಂದರೆ ಭಾಳ ಡಿಮ್ಯಾಂಡ್ ಇರ್ತಕ್ಕಂಥದ್ದು, ಮಹಿಳೆಯರು ಅವುಗಳಿಲ್ಲದೆ ಹೊರಗೆ ಹೋಗ್ಲಿಕ್ಕಿನ್ನ ಸಾಧ್ಯನೇ ಇಲ್ಲ. ವಿತೌಟ್ ಮೇಕಪ್ ನೀವು ಹೊರಗೆ ಕರೆದ್ರೆ ದೇವರಾಣೆಗೂ ಹೊರಗೆ ಬರೋದಿಲ್ಲ ಅವರು. ಅದಕ್ಕಾಗಿ ಅದು ಒಂದು ಉದ್ಯಮವನ್ನು ನೀವು ಸ್ಟಾರ್ಟ್ ಮಾಡ್ಕೋಬೋದು. ಅದು ಸಹಿತ ಚೆನ್ನಾಗಿ ವರ್ಕೌಟ್ ಆಗ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಲಾಭ ಇರ್ತಕ್ಕಂಥದ್ದು. ನಾನು ಸಹಿತ ಅದನ್ನು ಮಾಡಿ ಮುಗಿಸಿದ್ದೇನೆ. ಇನ್ನು ನೆಕ್ಸ್ಟು ಯಾವುದಪ್ಪ ಅಂತ ಹೇಳಿದ್ರೆ, ಬಟ್ಟೆ ಉದ್ಯಮ ಆಯಿತು, ಕಿರಾಣಿ ಶಾಪ್ ಆಯಿತು. ನೆಕ್ಸ್ಟ್ ಮತ್ತೇನಾಯಿತು ಅಂತಂದ್ರೆ, ಏನಪ್ಪ ಅಂದ್ರೆ ಸ್ಟೇಷ್ನರಿ ಅಂಗಡಿ ಆಯಿತು. ಇನ್ನು ಬುಕ್ ಸ್ಟಾಲನ್ನು ಓಪನ್ ಓಪನ್ ಮಾಡ್ತಕ್ಕಂಥದ್ದು ನೋಡಿರಿ. ಇಲ್ಲಿ ಬುಕ್ಸ್ಗಳಿಗೂ ಸಹಿತ ಒಳ್ಳೆ ಡಿಮ್ಯಾಂಡ್ ಇರ್ತಕ್ಕಂಥದ್ದು, ಅದನ್ನು ಸಹಿತ ನೀವು ಒಂದು ಸಣ್ಣ ಬುಕ್ ಸ್ಟಾಲನ್ನು ಓಪನ್ ಮಾಡ್ಕೋಬೋದು. ಇನ್ನು ಜೆರಾಕ್ಸ್ ಮಷೀನನ್ನು ನೀವು ತೆರೀತಕ್ಕಂಥದ್ದು ನೋಡಿರಿ. ಇವತ್ತಿನ ದಿನದೊಳಗೆ ಸಿಕ್ಕಾಪಟ್ಟಿ ಆನ್ಲೈನ್ ವರ್ಕ್ ಇರೋದ್ರಿಂದ, ಆನ್ಲೈನ್ ಕೆಲಸ ಕಾರ್ಯಗಳು, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಆನ್ಲೈನ್ ಎಂಟ್ರಿ ಇರೋದ್ರಿಂದ ನೀವು ಸಹಿತ ಒಂದು ಜೆರಾಕ್ಸ್ ಮಷೀನನ್ನು ಇಟ್ಕೊಂಡು ನಿಮ್ಮ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ಮಿಲ್ಕ್ ಪಾರ್ಲರ್ ಅಂತ ಹೇಳ್ತೇವೆ ನೋಡಿರಿ. ಹಾಲಿನ ಒಂದು ಬಿಸ್ನೆಸ್ಸನ್ನು ಸಹಿತ ನೀವು ಮಾಡ್ಕೋಬೋದು. ದೊಡ್ಡ ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ಈ ಒಂದು ಹಾಲಿನ ಒಂದು ಸೌಲಭ್ಯ ಅತಿಯಾಗಿ ಇರೋದಿಲ್ಲ. ಅದಕ್ಕಾಗಿ ನಾವು ಬಾಜು ಸಿಟಿಗೆ ಹೋಗಿ ತರಬೇಕಾಗ್ತಕ್ಕಂಥ ಸಂದರ್ಭ ಬರ್ತೈತಿ. ಇಲ್ಲಾಂದ್ರೆ ಸ್ವಲ್ಪ ಬೇಕ್ರಿಗಳು ಇತ್ತಂತಂದ್ರೆ ಅಲ್ಲಿ ಸ್ಟಾಕ್ ಇರಂಗಿಲ್ಲ, ಪ್ರಾಬ್ಲಮ್ ಆಗ್ತಿರ್ತದೆ. ಅಂಥ ಸಂದರ್ಭದಲ್ಲಿ ಒಂದು ಸಣ್ಣ ಮಿಲ್ಕ್ ಪಾರ್ಲರನ್ನು ನೀವು ಓಪನ್ ಮಾಡಿದ್ರಿ ಅಂತ ಹೇಳಿದ್ರೆ ಅವರು ನಂದಿನಿ ಆಗಿರ್ಬೋದು, ಬೇರೆ ಬೇರೆ ಒಂದು ಕಂಪನಿಯ ಒಂದು ಮಿಲ್ಕ್ ಪ್ರಾಡಕ್ಟ್ಸ್ಗಳು ನಿಮಗೆ ದೊರೀತಾವು. ಅಂಥದ್ದು ಸಹಿತ ನೀವೇನು ಮಾಡಬೇಕು, ನಿಮ್ಮ ಒಂದು ಹಳ್ಳಿಯಲ್ಲಿ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ನೋಡಿರಿ. ಸಾಕಷ್ಟು ಸಣ್ಣ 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 ಉದ್ಯಮಗಳು ಸಹಿತ ಅದಾವು. ಅದನ್ನು ಮಾಡಲಿಕ್ಕೆ ಮನಸ್ಸು ಮತ್ತು ಆರ್ಥಿಕವಾಗಿ ನೀವು ಸದೃಢರಾಗಿದ್ದಾಗ ಮಾತ್ರ ಏನಾಗ್ತೈತಿ, ಸಾಧ್ಯ ಆಗ್ತೈತಿ. ಎಲ್ಲಕ್ಕಿಂತ ಮುಖ್ಯ ಮನಸ್ಸು. ಮನಸ್ಸಿದ್ರೆ ನೀವು ಏನು ಬೇಕಾದ ಮಾಡ್ತೀರಿ. ಸೊ ಅದಕ್ಕಾಗಿ ನಿಮ್ಮ ಮನಸ್ಸನ್ನು ಗಟ್ಟಿಗೊಳಿಸ್ರಿ. ಯಾವುದೇ ಉದ್ಯಮವನ್ನು ಸಡನ್ನಾಗಿ ನಾವು ಒಂದು ದೊಡ್ಡ ಮಟ್ಟದಲ್ಲಿ ನೋಡಲಿಕ್ಕೆ ಹೋಗಬಾರ್ದು. ಚಿಕ್ಕ ಮಟ್ಟದಿಂದ ಏನಾಗ್ತೈತಿ, ದೊಡ್ಡ ಮಟ್ಟದವರೆಗೂ ಸಹಿತ ನಾವೇನು ಮಾಡ್ಬೋದು, ಆ ಒಂದು ಕೆಲಸವನ್ನು, ಉದ್ಯಮವನ್ನು ತೆಗೆದುಕೊಂಡು ಹೋಗ್ಬೋದು. ಸಾಕಷ್ಟು ಉದಾಹರಣೆಗಳು ನೀವೆಲ್ಲ ನೋಡಿರ್ತೀರಿ. ನಮ್ಮ ಒಂದು ಇವರು ಯಾರು ಅಂತ ಹೇಳಿದ್ರೆ ಉದ್ಯಮಿಗಳಾಗಿರ್ತಕ್ಕಂಥವ್ರು ಒಮ್ಮುಕ್ಲೆ ಎಲ್ಲರೂ ಏನಾಗಂಗಿಲ್ಲ, ಟಾಟಾ ಬಿರ್ಲಾ ಆಗಿರ್ಬೋದು, ಇವರೆಲ್ಲರೂ ಒಮ್ಮುಕ್ಲೆ ದೊಡ್ಡ ಕಂಪನಿಗಳನ್ನು ಕಟ್ಟಿಲ್ಲ. ಅವರು ಸಹಿತ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಮಾಡ್ಕೋತಾನೆ ದೊಡ್ಡ ಉದ್ಯಮಿಯಾಗಿ ಬೆಳೆದಿರ್ತಕ್ಕಂಥದ್ದು. ನೀವು ಸಹಿತ ಮನಸ್ಸು ಮಾಡಬೇಕು. ಮನಸ್ಸೇ ಎಲ್ಲದಕ್ಕೂ ಕಾರಣ. ನೀವು ಮನಸ್ಸು ಮಾಡಿರಿ, ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಮನೆಯಲ್ಲಿ ಪ್ರಾರಂಭಿಸ್ರಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಅರ್ನಿಂಗ್ಸನ್ನು ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ, ಇಷ್ಟು ಎಲ್ಲ ಮನೆಗಳಲ್ಲಿ ಮಾಡ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳು. ಇವಕ್ಕೆ ಜಾಸ್ತಿ ಬಂಡವಾಳ ಹೂಡಬೇಕಂತ ಅವಶ್ಯಕತೆ ಇಲ್ಲ. ಕೇವಲ ಒಂದು ಇಪ್ಪತ್ತು ಹತ್ತು ಇಪ್ಪತ್ತು ಸಾವಿರದಲ್ಲೇ ನೀವೇನು ಮಾಡಬೇಕು, ಈ ಒಂದು ಉದ್ಯಮಗಳನ್ನು ಪ್ರಾರಂಭಿಸಬೇಕಾಗ್ತತಿ ನೋಡ್ರಿ. ಮತ್ತೆ ಮನೆ ಪಾಠವನ್ನು ಹೇಳ್ತಕ್ಕಂಥದ್ದು, ಸಣ್ಣ ಮಕ್ಕಳಿಗೆ ನೀವು ಮನೆ ಪಾಠಗಳನ್ನು ಹೇಳೋದ್ರ ಮೂಲಕ ಇಲ್ಲಿ ನೀವೇನು ಮಾಡ್ಬೋದು, ಅರ್ನಿಂಗ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಇವೆಲ್ಲ ಏನಪ್ಪ ಅಂತಂದ್ರೆ ಸಣ್ಣ ಪುಟ್ಟ ಅರ್ನಿಂಗ್ಸ್ಗಳು. ಇವುಗಳನ್ನು ನೀವು ನಿಮ್ಮ ಮನೆಯ ಜೊತೆಗೆ ಮಕ್ಕಳನ್ನು ಸ್ಕೂಲಿಗೆ ಕಳಿಸಿ, ನಿಮ್ಮ ಮನೆಯವರನ್ನು ಕೆಲಸಕ್ಕೆ ಕಳಿಸಿ, ನೀವು ಉಳಿದಿರ್ತಕ್ಕಂಥ ಸಮಯದಲ್ಲಿ ನೀವು ಮಾಡ್ಕೋಬೋದು. ಇನ್ನೊಂದು ಬೆಸ್ಟ್ ಅಂತಂದ್ರೆ ಬ್ಯೂಟಿ ಪಾರ್ಲರ್, ಬ್ಯೂಟಿಷಿಯನ್ ಆಗಿ ನೀವು ಸಹಿತ ವರ್ಕನ್ನು ಮಾಡ್ತಕ್ಕಂಥದ್ದು ನೋಡಿರಿ. ಭಾಳ ನೆಸೆಸಿಟಿ ಇರ್ತಕ್ಕಂಥದ್ದಾಗಲೇ ಹೇಳಿದೆ ನಾನು. ಹೆಣ್ಮಕ್ಳು without makeup, without eyebrow cutting, without ಏನಪ್ಪ ಅಂದ್ರೆ ಒಟ್ಟು ಕಾಸ್ಮೆಟಿಕ್ಸ್ ಇಲ್ದನ ಅವ್ರೇನು ಮಾಡೋಂಗಿಲ್ಲ, ಹೊರಗೆ ಹೋಗೋದಿಲ್ಲ. ಫಂಕ್ಷನ್ ಬಂತು ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇರ್ತೈತಿ, ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ಐಬ್ರೋ ಕಟಿಂಗ್ ಮಾಡ್ಸ್ಕೊಂಡು ಬರ್ತಿರ್ತೇವೆ. ಸೊ ಅದು ಸಹಿತ ಫುಲ್ ಡಿಮ್ಯಾಂಡ್ ಇರ್ತಕ್ಕಂಥದ್ದು. ಅದನ್ನು ಸಹಿತ ನೀವು ನಿಮ್ಮ ಹಳ್ಳಿ ಒಳಗೆ ಅಥವಾ ಸಣ್ಣ ಪುಟ್ಟ ಸಿಟಿ ಒಳಗೆ ನೀವು ಮಾಡ್ಕೋಬೋದು. ಇನ್ನು ಟೈಲರಿಂಗ್ ಆಗ್ತಕ್ಕಂಥದ್ದು, ಟೈಲರಿಂಗು ಸಹಿತ ನೀವು ಮಾಡ್ಕೋಬೋದು. ಬೆಸ್ಟ್ ಬಿಸ್ನೆಸ್ ಅದು ನೋಡಿರಿ. ಹೆಣ್ಮಕ್ಳಿಗೆ ಮ್ಯಾಚಿಂಗ್ ಬ್ಲೌಸ್ ಇಲ್ಲ ಅಂತಂದ್ರೆ ಸಾರಿ ಹಾಕೊಳಂಗಿಲ್ಲ ಅವರು. ಅದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು, ಇನ್ಕ್ಲೂಡಿಂಗ್ ಮೇಲೆ ಆಲ್ಸೋ. ನಾನು ಸಹಿತ ಮ್ಯಾಚಿಂಗ್ ಬ್ಲೌಸ್ ಇಲ್ಲದೇನೆ ಸಾರಿ ಹಾಕೊಳಂಗಿಲ್ಲ. ಹೀಗಾಗಿ ಬೆಸ್ಟ್ ಅಂತಂದ್ರೆ ಒಂದು ಟೈಲರಿಂಗ್ ಜಾಬ್ ಅಂತಕ್ಕಂಥದ್ದು. ಸಿಕ್ಕಾಪಟ್ಟೆ ನಾವು ದುಡಿಬೋದು ಅದರಲ್ಲಿ. ಚೆನ್ನಾಗಿ ಬ್ಲೌಸ್ ಹೊಲಿಬೇಕು. ಬ್ಲೌಸ್ ಚೆನ್ನಾಗಿ ಹೊಲಿಲಿಲ್ಲ ಅಂದ್ರೆ ಮನೆತನ ಬರ್ತಾರೆ, ಅದಕ್ಕೆ ಚೆನ್ನಾಗಿ ಬ್ಲೌಸ್ ಹೊಲಿಬೇಕು. ಭಾಳ ಡಿಮ್ಯಾಂಡ್ ಆಗ್ತದೆ, ಭಾಳ ಬೇಗ ಫೇಮಸ್ ಆಗಿಬಿಡ್ತೀರಿ ನೀವು.
ಒಬ್ಬ ಹೆಣ್ಮಗಳು ಒಂದು ಬ್ಲೌಸ್ ಆಕಿ ಸೆಟ್ ಆಯ್ತು ಅಂತ ಹೇಳಿದ್ರೆ ಆಕೆ ಏನು ಮಾಡ್ತಾಳೆ ಅಂದ್ರೆ ಹದಿನಾರು ಮಂದಿ ನಿಮ್ಮ ಹತ್ರ ಕರ್ಕೊಂಡ್ಬರ್ತಾಳೆ. ಸೊ ಒಳ್ಳೆ ಬಿಸ್ನೆಸ್ ಇರ್ತಕ್ಕಂಥದ್ದು ಟೈಲರಿಂಗ್ ಬಿಸ್ನೆಸ್. ಸೊ ಈ ರೀತಿ ಸಾಕಷ್ಟು ಬಿಸ್ನೆಸ್ಗಳು ಏನಾಗ್ತಾವೆ ಅಂತಂದ್ರೆ ನಮ್ಮ ಸುತ್ತಮುತ್ತಲಿನ ನಾವೆಲ್ಲ ನೋಡ್ತಿರ್ತೀವಿ, ಅದನ್ನು ನಾವು ಸ್ಟಾರ್ಟ್ ಮಾಡ್ಕೋಬೇಕು. ನೋಡ್ಕೊಂಡು ಏನು ಮಾಡಬೇಕು, ಅದನ್ನು ನಾವು ಸಹಿತ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಅದರ ಲಾಭ ನಷ್ಟ ಏನು ಅನ್ನೋದು ನಮಗೆ ಗೊತ್ತಾಕೈತಿ. ಒಂದರಿಂದ ಒಂದರಿಂದ ಅದ್ರ ಜೊತೆಗೆ ಏನು ಮಾಡಬೇಕು, ನಾವು ಅಲ್ಲಿ ಆ ಒಂದು ಉದ್ಯಮಗಳನ್ನು ಸ್ಟಾರ್ಟ್ ಮಾಡ್ಕೊತ ಹೋಗಲಿಕ್ಕೆ ಸಾಧ್ಯ ಆಗ್ತೈತಿ. ಇವಿಷ್ಟು ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ part time ಆಗಿ ಮಾಡ್ತಕ್ಕಂಥ ಜಾಬುಗಳು ಯಾವ್ಯಾವು ಅಂತೇಳಿ ಇಷ್ಟು ಜಾಬುಗಳನ್ನು ಹೇಳಿದ್ದೇನೆ. ಇದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಕೊಂಡು ನೀವು ಸಹಿತ ಸ್ಟಾರ್ಟ್ ಮಾಡಿರಿ. ಆಮೇಲೆ ಸ್ಟಾರ್ಟ್ ಆಗಿಂದ ಜಾಬ್ ಹೆಂಗಾಯ್ತು ರೀ, ಹೇಳಿದ್ದು ಉಪಯೋಗ ಆಯ್ತಾ ಅಥವಾ ಏನಾದರೂ ನಷ್ಟ ಆಯ್ತಾ ಅನ್ನೋದನ್ನು ನಂಗೆ ಕಮೆಂಟ್ಸ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ತೆ.